ಕನ್ನಡದ ನಂಬರ್ ಒನ್ ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡಿ ಬರೋಣ. ಜಾತಿ ಜನಗಣತಿ ಹೊಸ್ತಿಲಲ್ಲೇ ಸಚಿವ ಸಂಪುಟದಲ್ಲಿ ಭಿನ್ನಮತ ಭುಗಿಲೆದ್ದಿರುವ ಪರಿಣಾಮ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಆರಂಭವಾಗಬೇಕಿದ್ದ ಸಮೀಕ್ಷೆ ಮೇಲೆ ಕರಿ ಛಾಯೆ ಆವರಿಸಿದೆ. ಸಮೀಕ್ಷೆಗೆ ಗೊತ್ತುಪಡಿಸಿದ ಜಾತಿಗಳ ಪಟ್ಟಿ ವಿಚಾರದಲ್ಲಿನ ಎರಡು ಪ್ರಮುಖ ಗೊಂದಲ ಜ್ವಾಲೆಯ ರೂಪ ಪಡೆದು ಆಡಳಿತ ಪಕ್ಷದ ನೆಮ್ಮದಿಯನ್ನೇ ಕಡಿದಿದೆ. ವಿವಾದ ಹಾಗೂ ಸಂಶಯ ಮಡಿಲಲ್ಲಿ ಇಟ್ಟುಕೊಂಡು ಮುಂದುವರಿಯುವುದು ಹೇಗೆ ಎಂಬ ದ್ವಂದ್ವ ಸರ್ಕಾರಕ್ಕೆ ಎದುರಾಗಿದೆ. ಈ ಸುದ್ದಿಗೆ ಮುಖಪುಟ ನೋಡಿ. ಧರ್ಮಸ್ಥಳ ಪ್ರಕರಣ ರೋಚಕ ಘಟ್ಟ ತಲುಪಿದೆ. ದೂರುದಾರ ಚಿನ್ನಯ್ಯ ನೀಡಿದ ದೂರು ಸುಳ್ಳಾಗಿದ್ದು ಶ್ರೀ ಕ್ಷೇತ್ರದ ವಿರುದ್ಧ ದೊಡ್ಡ ಷಡ್ಯಂತರವೇ ನಡೆದಿದೆ. ಹೀಗಾಗಿ ಇನ್ನಷ್ಟು ಶೋಧಕ್ಕೆ ಅನುಮತಿ ನೀಡದಂತೆ ಹೈಕೋರ್ಟ್ಗೆ ರಾಜ್ಯ ಸರ್ಕಾರ ಪರ ವಕೀಲರು ಮನವಿ ಮಾಡಿದ್ದಾರೆ. ಈ ಸುದ್ದಿಗೆ vijayavani ಓದಿ. ರಾಜ್ಯ ಸರ್ಕಾರಿ ಅಧಿಕಾರಿಗಳು ನೌಕರರ ಮುಂಬಡ್ತಿಗೆ ಇನ್ನು ಮುಂದೆ ತರಬೇತಿ ಕಡ್ಡಾಯವಾಗಿದ್ದು, ಸಾಮರ್ಥ್ಯ, ಕಾರ್ಯಕ್ಷಮತೆ, ನೈಪುಣ್ಯ ವೃದ್ಧಿಯೇ ಮುಖ್ಯ ಉದ್ದೇಶವೆಂದು ಸಚಿವ ಸಂಪುಟ ಸಭೆ ಗುರುವಾರ ಹುಕುಂ ನೀಡಿದೆ. ಈ ಸುದ್ದಿಗೆ ಇಂದಿನ ಸಂಚಿಕೆ ಓದಿ. ಮಹದೇವಪುರದ ಬಳಿಕ ಕರ್ನಾಟಕದ ಆಳಂದ ವಿಧಾನಸಭೆ ಕ್ಷೇತ್ರದಲ್ಲೂ ಎರಡು ಸಾವಿರದ ಇಪ್ಪತ್ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಮತದಾರರ ಹೆಸರನ್ನ ವ್ಯವಸ್ಥಿತವಾಗಿ ಅಳಿಸಲಾಗಿದೆ ಎಂದು ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಹೊಸ ಬಾಂಬ್ ಸಿಡಿಸಿದ್ದಾರೆ. ಇದೇ ವಿಚಾರವಾಗಿ ಚುನಾವಣಾ ಆಯೋಗ ಹಾಗೂ ಮುಖ್ಯ ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್ ಅವರನ್ನ ಮತಕಳ್ಳರ ರಕ್ಷಕರು ಎಂದು ರಾಹುಲ್ ಜರೆದಿದ್ದಾರೆ. ಈ ಸುದ್ದಿಗೆ ಮುಖಪುಟ ನೋಡಿ. ಅಪರಾಧ ಪ್ರಕರಣಗಳಲ್ಲಿ ಸ್ಥಳ ಮಹಜರು ವೇಳೆ ಪೊಲೀಸರಾಡುವ ಕಳ್ಳಾಟಕ್ಕೆ ಬ್ರೇಕ್ ಹಾಕಲು ಗೃಹ ಇಲಾಖೆ ಇ ಸಾಕ್ಷ್ಯ ಮೊಬೈಲ್ ಅಪ್ಲಿಕೇಶನ್ ಪರಿಚಯಿಸಿದೆ. ಸ್ಥಳ ಪಂಚನಾಮೆ ವೇಳೆ ತನಿಖಾಧಿಕಾರಿಗಳು ಇ ಸಾಕ್ಷ್ಯ ತಂತ್ರಾಂಶದಲ್ಲಿ ಜಿಯೋ ಟ್ಯಾಗಿಂಗ್ ಜೊತೆಗೆ ಪ್ರತಿ ಸಾಕ್ಷ್ಯ ಸಂಗ್ರಹವನ್ನ ಅಪ್ಲೋಡ್ ಮಾಡಬೇಕು. ಇದು ಸ್ಥಳೀಯ ಮತ್ತು ಹೈಕೋರ್ಟ್ ದತ್ತಾಂಶಕ್ಕೆ ಲಿಂಕ್ ಆಗಲಿದೆ. ಈ ವಿಶೇಷ ಮುಖಪುಟದಲ್ಲಿದೆ. ಮುಂಬರುವ ಜಿಲ್ಲಾ ತಾಲೂಕು ಪಂಚಾಯಿತಿ, ಬೆಂಗಳೂರು ವ್ಯಾಪ್ತಿಯ ಪಾಲಿಕೆಗಳ ಚುನಾವಣೆ ತಯಾರಿ ಜೊತೆಯಲ್ಲೇ ವಿಧಾನಸಭೆ ಎಲೆಕ್ಷನ್ ದೂರದೃಷ್ಟಿ ಆಲೋಚನೆ ಉದ್ದೇಶ ಹೊತ್ತು ಬಿಜೆಪಿ ಶಾಸಕರು ಪರಿಷತ್ ಸದಸ್ಯರ ಅಭ್ಯಾಸ ವರ್ಗಕ್ಕೆ ಬೆಂಗಳೂರಿನಲ್ಲಿ ಚಾಲನೆ ಸಿಕ್ಕಿದೆ. ಈ ಸುದ್ದಿಗೆ ಇಂದಿನ ಸಂಚಿಕೆ ಓದಿ. ರಾಜ್ಯ ಸರ್ಕಾರಿ ಪ್ರಾಥಮಿಕ ಶಾಲೆಗಳ ಶಿಕ್ಷಕರು ಪಾಠಕ್ಕಿಂತ ಅನ್ಯ ಜವಾಬ್ದಾರಿಯೊಂದಿಗೆ ತ್ರಿಪಾತ್ರಾಭಿನಯಕ್ಕೆ ಈ ವರ್ಷವನ್ನ ಮುಡಿಪಾಗಿಡಬೇಕಾದ ಅನಿವಾರ್ಯತೆ ಸೃಷ್ಟಿಯಾಗಿದೆ. ಈ ಸುದ್ದಿಗೆ vijayavani ಓದಿ. ಭಾರತವನ್ನ ಎರಡು ಸಾವಿರದ ಇಪ್ಪತ್ತಾರರ ಮಾರ್ಚ್ ಮೂವತ್ತರೊಳಗೆ ನಕ್ಸಲ್ ಮುಕ್ತವನ್ನಾಗಿಸುವುದು ಎಂದು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹೇಳಿದ್ದರು. ಆದರೆ ಅವಧಿ ಪೂರ್ವವೇ ದೇಶದಲ್ಲಿ ನಕ್ಸಲ್ ಹಾವಳಿ ಕೊನೆಗೊಳ್ಳುವ ಸಾಧ್ಯತೆ ದಟ್ಟವಾಗಿದೆ. ಇಡೀ ದೇಶದಲ್ಲಿ ಪ್ರಸಕ್ತ ಬರೀ ಹದಿನಾಲ್ಕು ನಕ್ಸಲ್ ಕಮಾಂಡರ್ಗಳು ಬದುಕುಳಿದಿದ್ದು, ಎರಡು ಸಾವಿರದ ಇಪ್ಪತ್ತೈದರ ಮಹತ್ವದ ಎನ್ಕೌಂಟರ್ಗಳಲ್ಲಿ ಪ್ರಭಾವಿ ನಕ್ಸಲ್ ನಾಯಕರು ಹತರಾಗಿದ್ದಾರೆ. ಈ ವಿಶೇಷಕ್ಕೆ ಚಿಂತನ ಪುಟ ನೋಡಿ. ಜಿಎಸ್ಟಿ ದರ ಕಡಿತದ ಲಾಭವನ್ನ ಗ್ರಾಹಕರಿಗೆ ತಲುಪಿಸುವ ಉದ್ದೇಶದಿಂದ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅನ್ವಯವಾಗುವಂತೆ ತನ್ನ ಎಲ್ಲಾ ಮಾದರಿಯ ವಾಹನಗಳ ಬೆಲೆಯನ್ನ ಒಂದು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರ ರೂಪಾಯಿವರೆಗೆ ಇಳಿಕೆ ಮಾಡುವುದಾಗಿ ದೇಶದ ಅತಿದೊಡ್ಡ ಕಾರು ತಯಾರಕ ಕಂಪನಿಯಾದ ಮಾರುತಿ ಸುಜುಕಿ ಇಂಡಿಯಾ ಘೋಷಿಸಿದೆ. ಈ ಸುದ್ದಿಗೆ ಮನಿ ಮಾತು ನೋಡಿ.
ಏಷ್ಯಾ ಕಪ್ ಟಿ ಟ್ವೆಂಟಿ ಟೂರ್ನಿಯಲ್ಲಿ ಮೊದಲ ತಂಡವಾಗಿ ಸೂಪರ್ ಫೋರ್ ಹಂತಕ್ಕೇರಿರುವ ಹಾಲಿ ಚಾಂಪಿಯನ್ ಭಾರತ ತಂಡ ಹ್ಯಾಟ್ರಿಕ್ ಗೆಲುವಿನ ತವಕದಲ್ಲಿದೆ. ಸಾಂಪ್ರದಾಯಿಕ ಎದುರಾಳಿ ಪಾಕಿಸ್ತಾನದ ವಿರುದ್ಧ ಎರಡನೇ ಕಾದಾಟಕ್ಕೆ ಮುನ್ನ ಸೂರ್ಯಕುಮಾರ್ ಬಳಗ ಲೀಗ್ ಹಂತದ ತನ್ನ ಮೂರನೇ ಹಾಗೂ ಅಂತಿಮ ಲೀಗ್ ಪಂದ್ಯದಲ್ಲಿ ಓಮನ್ ಎದುರು ಸೆಣಸಲಿದೆ. ಈ ಸುದ್ದಿಗೆ ಕ್ರೀಡಾಪುಟ ನೋಡಿ. ಜನಪ್ರಿಯ ನಟ ಕರ್ನಾಟಕ ರತ್ನ ಡಾಕ್ಟರ್ ವಿಷ್ಣುವರ್ಧನ್ ಅವರ ಎಪ್ಪತ್ತೈದನೇ ಹುಟ್ಟುಹಬ್ಬವನ್ನು ಗುರುವಾರ ರಾಜ್ಯಾದ್ಯಂತ ಆಚರಿಸಲಾಯಿತು. ಈ ಬಾರಿ ಅಭಿಮಾನ್ ಸ್ಟುಡಿಯೋದಲ್ಲಿ ಆಚರಣೆಗೆ ಅವಕಾಶ ನೀಡದ ಕಾರಣ ಸ್ಟುಡಿಯೋದ ಅನತಿ ದೂರದಲ್ಲಿರುವ ಅಭಿಮಾನಿಗಳು ಮಂಟಪ ನಿರ್ಮಿಸಿ ಜಯಂತಿ ಆಚರಿಸಿ ಅಭಿಮಾನ ಮೆರೆದರು. ನೆಚ್ಚಿನ ನಟನಿಗೆ ಕರ್ನಾಟಕ ರತ್ನ ಗೌರವ ಸಂದಿರುವುದು ಈ ಬಾರಿ ಆಚರಣೆಯ ಆಕರ್ಷಣೆಯಾಗಿತ್ತು. ಅನ್ನ ಸಂತರ್ಪಣೆ, ರಕ್ತದಾನ ಹಾಗೂ ವಿವಿಧ ಸಾಮಾಜಿಕ ಚಟುವಟಿಕೆಗಳನ್ನು ನಡೆಸಲಾಯಿತು. ಈ ಸುದ್ದಿಗೆ ಸಿನಿವಾಣಿ ನೋಡಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ಭವಿಷ್ಯ, ಮನೋವಿಕಾಸದ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ vijayavani ಓದಿ.